Amruthadhaare ನಾಳೆ ಪೂರ್ತಿ ಕಥೆನ ಈಗಲೇ ತಿಳ್ಕೊಳ್ಳೋಣ ಬನ್ನಿ ನನ್ನ ವರ್ಣನೆಯಲ್ಲಿ. ಮಲ್ಲಿ ಕೊಟ್ಟಿದ್ದ ಏಟ್ಗೆ ದಿಯಾ ಎದ್ನೋ ಬಿದ್ನೋ ಅಂತ ಮನೆಗೆ ಓಡೋಗಿರ್ತಾಳೆ. ಜಯದೇವ್ ಎಷ್ಟೇ ಫೋನ್ ಮಾಡಿದ್ರು, ಎಷ್ಟೇ ಮೆಸೇಜ್ ಮಾಡಿದ್ರು ಯಾವುದಕ್ಕೂ ರಿಪ್ಲೈ ಮಾಡಲ್ಲ. ಮಾರನೇ ದಿನ ಬೆಳಗ್ಗೆ ಜಯದೇವ್ ದಿಯಾ ಮನೆಗೆ ಹುಡ್ಕೊಂಡು ಹೋಗ್ತಾನೆ. ಅಲ್ಲಿ ಅವನ್ನ ತುಂಬ ರಿಜೆಕ್ಟ್ ಮಾಡಿಕೊಂಡು ದಿಯಾ ಹೋಗ್ತಾ ಇರ್ತಾಳೆ. ಏ ದಿಯಾ ನಿಂತ್ಕೊಳ್ಳೆ ಇಲ್ಲಿ ಅಂದ್ಬಿಟ್ಟು ಕೈ ಹಿಡ್ಕೊಬಿಟ್ಟು, ಯಾಕೆ ನಿನ್ನೆಯಿಂದ ಎಷ್ಟು ಸರ್ತಿ ನಾನು ನಿನಗೆ ಫೋನ್ ಮಾಡಿರೋದು, ಒಂದು ಫೋನ್ ಎತ್ತಕ್ಕಾಗಲ್ಲ, ಒಂದು ಮೆಸೇಜಿಗೆ ರಿಪ್ಲೈ ಮಾಡೋಕ್ಕಾಗಲ್ಲ, ಹೋಗ್ಲಿ ಅಂತ ಮನೆಗೆ ಹುಡ್ಕೊಂಬಂದರೆ ಇಷ್ಟು ದುರಹಂಕಾರ ತೋರಿಸ್ತಿದ್ಯಾ ಅಂದಾಗ, ಜೈ ಇದನ್ನೆಲ್ಲ ನಿನ್ನೆ ನಿಮ್ಮ ಮನೇಲಿ ಯಾರು ಗೊತ್ತಾ ಇದನ್ನೆಲ್ಲ ಮಾಡಿದ್ದು, ಎಲ್ಲ ನಿಮ್ಮ ಹೆಂಡತಿ ಮಲ್ಲಿನೇನೆ ಅಂತ ಹೇಳಿದಾಗ ಅವನಿಗೆ ನಂಬೋದಕ್ಕೆ ತಯಾರಿರಲ್ಲ. ಅವಳನ್ನ ನಾನೇ ಊರಿಗೆ ಕಳ್ಸಿದ್ನಲ್ಲ ಬೇಬಿ ಅಂತೆಲ್ಲ ಹೇಳಿದ್ರು ಇಲ್ಲ, ನೆನ್ನೆ ಇದನ್ನೆಲ್ಲ ಮಾಡಿದ್ದು ಮಲ್ಲಿನೇನೆ ಅಂತ ವಾದ ಮಾಡ್ತಾಳೆ. ಆಗ ಮಲ್ಲಿನ ಅವ್ನಿಗೆ ಗೊತ್ತಿರೋ ಫ್ರೆಂಡ್ ಕಾರಲ್ಲೇ ಕಳಿಸಿರೋದ್ರಿಂದ ಅವ್ರಿಗೆ ಫೋನ್ ಮಾಡಿ ಕೇಳಿದಾಗ, ಸಾಗರ್ ನಿಜ ಹೇಳು, ಯಾರು ನೀನು ನಿಜವಾಗ್ಲೂ ಮಲ್ಲಿನ ಅವ್ರ ಊರಿಗೆ ಬಿಟ್ಟು ಬಂದೆ ತಾನೆ ಅಂದಾಗ ಅವ್ನು ನಿಜ ಹೇಳ್ತಾನೆ, ಇಲ್ಲ ಅವರು ಮನೆಗೆ ವಾಪಸ್ ಹೋಗೋಣ ಅಂತ ಹೇಳ್ಬಿಟ್ಟು ಮನೆಗೆ ವಾಪಸ್ ಬಿಡಿಸ್ಕೊಂಡ್ರು ಅಂತ. ಆಮೇಲಿಂದ ಬಂದು ಮನೆಯಲ್ಲಿ ಮಲ್ಲಿಗೆ ಕ್ಲಾಸ್ ತೊಗೊತಿದ್ದಾನೆ ಈಗ ಜಯದೇವ್. ಸತ್ಯ ಗೊತ್ತಾಗ್ಬಿಟ್ಟು, ಏಯ್ ಹಾಳಾದೋಳೆ, ನಿನ್ನೆ ನಾನು ನಿನ್ನನ್ನು ನಿಮ್ಮ ತಾತನೂರ್ಗೆ ಹೋಗು ಅಂದರೆ ಎಲ್ಲೇ ಹಾಳಾಗೋಗಿದ್ದೆ ಅಂತ ಬೈದಾಗ, ನಿಮ್ಮದು ನಿಮ್ಮ ಇಟ್ಕೊಂಡಿರೋ ಆ ಮಿಟುಕ್ಲಾಡಿ ದಿಯಾದು ಕಳ್ಳಾಟ ಯಾವತ್ತಿಂದನೋ ನಡೀತಿದೆ ಅಂತ ನನಗೆ ಚೆನ್ನಾಗಿ ಗೊತ್ತು, ಅದನ್ನು ಸರಿಯಾಗಿ ಜಾಡಿಸ್ಬೇಕು ಅಂತಲೇ ನಾನು ಬಂದಿದ್ದಿದ್ದು. ಏನೀಗ ನನಗೆ ತಲೆ ತೂಗೋಕ್ಕೂ ಗೊತ್ತು, ತಲೆ ತೆಗಿಯೋಕ್ಕೂ ಗೊತ್ತು, ಸರಿಯಾಗಿ ಬಾರ್ಸೋಕ್ಕೂ ಗೊತ್ತು ಅಂತ ಸವಾಲು ಹಾಕಿ ಬೈತಾ ಇದ್ದಾಳೆ. ಜಯದೇವ್ ತಲೆ ತಲೆ ಚಚ್ಕೊಂಡು ಕೂತಿದ್ದಾನೆ, ಎಲ್ಲ ವಿಷಯ ಗೊತ್ತಾಯ್ತಲ್ಲ, ಇನ್ನು ಗೌತಮ್ ಗೊತ್ತಾದರೆ ಇನ್ನೇನಪ್ಪ ನನ್ನ ಕತೆ ಅಂತ. ಇನ್ನೊಂದು ಕಡೆ ಆನಂದ್ ಮೇಲೆ ದೊಡ್ಡ ದೊಡ್ಡ ರೌಡಿಗಳು ಅಂದರೆ ಶಕುಂತಲಾ ಕಡೆ ರೌಡಿಗಳ ಅಟ್ಯಾಕ್ ನಡೀತಾ ಇದೆ. ಅಲ್ಲಿ ಅವ್ನು ಹೇಗೋ ಹೇಗೋ ತಪ್ಪಿಸ್ಕೋಬೇಕು ಅಂತ ನೋಡ್ತಿದ್ದಾನೆ, ಓಡೋಡಿ ಹೋಗ್ತಿದ್ದಾನೆ. ಅದೇ ಟೈಮ್ನಲ್ಲಿ ಈ ಆನಂದ ಎಲ್ಲೋದ ಬರಲಿಲ್ವಲ್ಲ ಅಂತ ಗೌತಮ್ ಹುಡ್ಕೊಂಡು ಫೋನ್ ಮಾಡ್ತಾನೆ. ಆಗ ಅವನು ಉಸಿರು ಕಟ್ಕೊಂಡು ಮಾತಾಡ್ತಿರ್ತಾನೆ. ಎಲ್ಲೋ ಹೋಗಿದ್ಯಾ ಅಂದಾಗ ಕನಕದುರ್ಗದ ಹತ್ರ ಬಂದಿದ್ದೆ ಕಣೋ ಅಂತ ಆನಂದು ಹೇಳ್ತಾನೆ. ಆಗ ಗೌತಮ್ ಅಲ್ಲಿ ಯಾಕೋ ಹೋಗಿದ್ದೆ ಅಂತ ಕೇಳಿದಾಗ, ಅದು ಗೆಳೆಯ ಅಂತ ಹೇಳಕ್ಕೆ ಹೋದಾಗ ಅವನ ತಲೆಗೆ ಮತ್ತು ಬೆನ್ನಿಗೆ ಯಾರೋ ಹೊಡೆದು ಬಿಡ್ತಾರೆ. ಆ ಹೊಡೆದಿದ್ದ ಏಟಿಗೆ ಅವ್ನು ಬಿದ್ದೋಗ್ತಾನೆ. ಅದು ಆನಂದ್ಗೇನೋ ಸಮಸ್ಯೆಯಲ್ಲಿದ್ದಾನೆ ಅಂತ ಗೌತಮ್ ಗೊತ್ತಾಗಿ ಈಗ ಅಲ್ಲಿಂದನೇ ಸೀದಾ ಹೊರಟ್ಬಿಡ್ತಾನೆ, ಯಾರಿಗೂ ಹೇಳ್ದಿರೋ ಕೇಳ್ದಿರೋ. ಭೂಮಿಕಾಗೆ ಮಾತ್ರ ಹೇಳ್ತಾನೆ ಆನಂದ್ ಏನೋ ತೊಂದರೆಯಲ್ಲಿದ್ದಾನೆ ಅಂತ. ಯಾರ ಮಾತಿಗೂ ರಿಪ್ಲೈಗೂ ಕಾಯಲ್ಲ, ಸೀದಾ ಹೊರಟು ಈಗ ಆನಂದ್ ರಕ್ಷಣೆಗೆ ಹೋಗ್ತಾ ಇದ್ದಾನೆ. ಆದರೆ ಆನಂದ್ನ ನಿಜವಾಗ್ಲೂ ಗೌತಮ್ ಕಾಪಾಡ್ಕೋತಾನ ಇಲ್ಲ ಕಳ್ಕೊತಾನ ಅನ್ನೋದು ನೆಕ್ಸ್ಟ್ ವೀಡಿಯೋದಲ್ಲಿ ಗೊತ್ತಾಗುತ್ತೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.